Audio Jungle.
ಇನ್ನೇನು ವರ ತಾಳಿ ಕಟ್ಟಬೇಕು, ಕೊನೆ ಕ್ಷಣದಲ್ಲಿ ವಧು ನನಗೆ ಮದುವೆ ಬೇಡ ಎಂದು ಹೇಳಿ ಮದುವೆ ಸ್ಥಗಿತಗೊಂಡ ಘಟನೆ ನಗರದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ನಡೆದಿದೆ. ತಾಲೂಕಿನ ಭುವನಹಳ್ಳಿ ಗ್ರಾಮದ ಪಲ್ಲವಿ ಮತ್ತು ಆಲೂರು ತಾಲೂಕಿನ ಈಶ್ವರಹಳ್ಳಿ ಕೊಡುಗೆಯ ಸರ್ಕಾರಿ ಶಾಲಾ ಶಿಕ್ಷಕ ಜಿ ವೇಣುಗೋಪಾಲ್ ಮದುವೆ ನಿಗದಿಯಾಗಿತ್ತು. ಮುಹೂರ್ತದ ವೇಳೆಯಲ್ಲಿ ಪಲ್ಲವಿಗೆ ಬಂದ ಒಂದು ಕರೆಯ ನಂತರ ಮನಸ್ಸು ಬದಲಾವಣೆಯಾಗಿ ತಾಳಿ ಕಟ್ಟುವ ಸಮಯದಲ್ಲಿ ವಧು ಪಲ್ಲವಿ ನಾನು ಬೇರೊಬ್ಬ ಹುಡುಗರನ್ನು ಪ್ರೀತಿಸುತ್ತಿದ್ದು ಈ ಮದುವೆ ಬೇಡ ಎಂದು ಹಠ ಹಿಡಿದಿದ್ದು, ಈ ವೇಳೆ ಮದುವೆ ಗಂಡು ವೇಣುಗೋಪಾಲ್ ಕೊನೆಯ ಕ್ಷಣದವರೆಗೂ ಆಕೆಗೆ ಮನವರಿಕೆ ಮಾಡಿ ನನಗೆ ಬಲವಂತದ ಮದುವೆ ಬೇಡ, ಒಪ್ಪಿದರೆ ತಾಳಿ ಕಟ್ಟುತ್ತೇನೆ ಎಂದು ಮನವಿ ಮಾಡಿದರೂ ವಧು ಒಪ್ಪದ ಕಾರಣ ಮದುವೆಯನ್ನು ನಿಲ್ಲಿಸಲಾಯಿತು. ಪಲ್ಲವಿಯ ಈ ನಿರ್ಧಾರಕ್ಕೆ ಆಕೆ ಪೋಷಕರು ಶತಾಯಗತಾಯ ಮನವೊಲಿಸಲು ಪ್ರಯತ್ನಿಸಿದರೂ ಆಕೆ ಮದುವೆ ಬೇಡವೇ ಬೇಡ ಎಂದು ದೃಢವಾಗಿ ಹೇಳಿದ್ದಾರೆ. ಈ ವಿಷಯ ತಿಳಿದ ವರನ ಕಡೆಯವರಾದ ವೇಣುಗೋಪಾಲ್ ಕೂಡ ಯುವತಿ ಹಠ ಮಾಡಿದ್ದರಿಂದ ಈ ಮದುವೆಗೆ ಒಪ್ಪಿಗೆ ಇಲ್ಲ ಎಂದು ಹೇಳಿದ್ದಾರೆ. ಈ ಘಟನೆಯಿಂದ ಕಲ್ಯಾಣ ಮಂಟಪದಲ್ಲಿ ಆಗಮಿಸಿದ ವಧುವರನ ಕಡೆಯವರು ನೂರಾರು ಮಂದಿ ತೀವ್ರ ಆಘಾತಕ್ಕೊಳಗಾದರು. ವಿಷಯ ತಿಳಿದ ಬಡಾವಣೆ ಮತ್ತು ನಗರ ಠಾಣೆ ಪೊಲೀಸರು ಆಗಮಿಸಿ ಮಧ್ಯಪ್ರವೇಶಿಸಿ ವಿಷಯ ತಿಳಿದು ನಂತರ ಹುಡುಗಿಗೆ ಮನವರಿಕೆ ಮಾಡಲು ಮುಂದಾದರು. ಪಲ್ಲವಿಯ ನಿರ್ಧಾರ ಬದಲಾಗಲಿಲ್ಲ. ಈ ಘಟನೆಯಿಂದ ಪಲ್ಲವಿಯ ಪೋಷಕರು ಕಣ್ಣೀರಿಟ್ಟಿದ್ದಾರೆ. ಕೊನೆಗೆ ಮದುವೆ ಎಲ್ಲ ಸಿದ್ಧತೆಗಳು ವ್ಯರ್ಥವಾಗಿ ಕಡೆಗೆ ಮದುವೆ ನಿಂತು ಹೋಗಿದೆ. ಇಬ್ಬರ ಒಪ್ಪಿಗೆಯಲ್ಲೇ ಕಳೆದ 3.5 ತಿಂಗಳ ಹಿಂದೆ ಮದುವೆ ನಿಶ್ಚಯವಾಗಿತ್ತು. ಈ ವೇಳೆ ವೆಡ್ಡಿಂಗ್ ಶೂಟ್ ಕೂಡ ಸುಗಮವಾಗಿ ನಡೆದಿತ್ತು. ಈ ಮಧ್ಯೆ ಮದುವೆ ಆಗುವ ಹುಡುಗಿಗೆ ಹುಡುಗ ಕಾಲ್ ಮಾಡಿದಾಗ ರಿಸೀವ್ ಮಾಡುತ್ತಿರಲಿಲ್ಲ ಎಂದು ಸಂಬಂಧಿಕರು ಹೇಳಿದರು. ಆಕೆ ಮದುವೆ ದಿನವೂ ಕೂಡ ಬಂದುಬಿಟ್ಟಿತ್ತು. ಮದುವೆ ಶಾಸ್ತ್ರ ಎಲ್ಲ ನಡೆಯಿತು. ಬೆಳಗ್ಗೆ ಮದುವೆಗೆ ಬರುವ ಬಂಧು ಬಳಗದವರಿಗೆ ಹಾಗೂ ಸ್ನೇಹಿತರಿಗೆ ರುಚಿಕರವಾದ ಊಟ ಕೂಡ ತಯಾರು ಮಾಡಲಾಗಿತ್ತು. ಮುಹೂರ್ತದ ವೇಳೆ 5 ಜನರ ಮುತ್ತೈದೆಯರು ಕೈಗೆ ನೀರು ಬಿಟ್ಟಿದ್ದರು. ಇನ್ನೇನು ಜೋಯಿಸರು ಮಂತ್ರ ಹೇಳಿ ತಾಳಿ ಕಟ್ಟಿಸಲು ಗಂಡು ಹೆಣ್ಣಿನ ಕುತ್ತಿಗೆ ಬಳಿ ಹೋಗುತ್ತಿದ್ದಂತೆ ಮದುವೆ ಹುಡುಗಿ ನಾ ಮದುವೆ ಆಗುವುದಿಲ್ಲ, ನಾನು ಬೇರೆಯವನನ್ನು ಪ್ರೀತಿ ಮಾಡುತ್ತಿರುವುದಾಗಿ ಹೇಳಿದ್ದಾಳೆ. ಈ ವಿಚಾರ ಹರಡುತ್ತಿದ್ದಂತೆ ಸಂಬಂಧಿಕರು ಗಾಬರಿಯಾದರು. ಗುಸುಗುಸು ಮಾತುಗಳು ಕೇಳಿ ಬಂದಿತ್ತು. ಹುಡುಗನು ಕೂಡ ಈ ವೇಳೆ ಬೇಸರದಲ್ಲಿ ಕಣ್ಣೀರು ಇಡಬೇಕಾಯಿತು. ಸುಮಾರು 1,500ರಿಂದ 2,000 ಜನರಿಗೆ ಅಡುಗೆ ಮಾಡಲಾಗಿತ್ತು. ಇಷ್ಟೆಲ್ಲ ಘಟನೆ ನಡೆದರೂ ಕೆಲವರು ಮಾಡಿದ ತಿಂಡಿ ಊಟ ಮಾಡಿದರು. ಇಲ್ಲಿ ಮದುವೆ ಮಂಟಪ, ಊಟ, ತಿಂಡಿ, ಫೋಟೋ, ವಿಡಿಯೋ ಸೇರಿದಂತೆ ಮದುವೆಗಾಗಿ ವೆಚ್ಚ ಮಾಡಿದ ಲಕ್ಷಾಂತರ ರು ವ್ಯರ್ಥವಾಗಿದೆ. ಮೊದಲೇ ವಧು ತನ್ನ ಲವ್ ವಿಚಾರವನ್ನು ಕುಟುಂಬದವರಿಗೆ ತಿಳಿಸಿದ್ದರೆ ಇಷ್ಟೊಂದು ನಷ್ಟವಾಗುತ್ತಿರಲಿಲ್ಲ ಎಂಬುದು ಮದುವೆ ಮನೆಯಲ್ಲಿದ್ದವರು ಗುಸುಗುಸು ಮಾತನಾಡುತ್ತಿದ್ದರು.
ಟೀಚರು, ಗೌರ್ಮೆಂಟ್ ಟೀಚರ್ ಹುಡುಗ. ಹುಡುಗಿಯ ತಂದೆ ಸ್ಕೂಲಲ್ಲಿ ಇವನು ಟೀಚರ್ ಆಗ್ಯಾನಂತೆ, ಆಗಿದ್ದಂತೆ. ಹಂಗಾಗಿ ಒಳ್ಳೆ ಜನ ಅಂತ ಅವ್ರ ತಂದೆ ಫಿಕ್ಸ್ ಮಾಡ್ಯಾರ. ಹುಡುಗಿ ತಂದೆ ತಾಯಿಗೂ ಒಂಚೂರು ಗೊತ್ತಿಲ್ವಂತೆ ಏನು ಅನ್ನೋದು. ತಾಳಿ ಕಟ್ಬೇಕಾದ್ರೆ ಕತ್ತಿಂಗ್ ಅಂದು ನಾನು ಲವ್ ಮಾಡ್ದೆ ಇದ್ನಿ ಅಂತ ಅಷ್ಟೇ ಅಷ್ಟೇ. ಮದುವೆ ಫಿಕ್ಸ್ ಆಗಿ 3 ತಿಂಗಳಾಯ್ತು. ಫೋನಲ್ಲಿ ಮಾತಾಡ್ತಾ ಅದೇ ಫೋಟೋ ಶೂಟ್ಗೆಲ್ಲ ಹೋಗಿದ್ರಂತೆ. ಹಾ, ಅಲ್ಲಿವರೆಗೆ ಹೇಳಿಲ್ಲ. ಎಂಗೇಜ್ಮೆಂಟ್ ಎಲ್ಲ ಆಗಿದೆ, ಎಲ್ಲ ಏನೂ ಹೇಳಿಲ್ಲ. ಅವ್ರ ಅವ್ವ ಅಪ್ಪಗೆ ಏನೂ ಗೊತ್ತಿಲ್ವಂತೆ. ಹುಡುಗಿ ಅವ್ವ ಅಪ್ಪಗೆ ಒಂಚೂರು ಗೊತ್ತಿಲ್ಲ. ಹಾ, ಬಿಟ್ಕೊಡ್ಲಿಲ್ಲ. ಆ ಫೋನ್ ಅದೇ ನಾನು ಕೇಳ್ಕೊಂಡಿಲ್ಲ, ಅದು ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ಗೊತ್ತು ಹಿಂಗ ಅಂದ್ರ ಅಂತ. ಓ, ತುಂಬಾ ಒಳ್ಳೆ ಹುಡುಗ, ಬೇಕಾದ್ರೆ ಕೇಳಿ. ತುಂಬಾ ಪ್ರವೀಣ ಅಂತ.
Srinivas, TV 46 Malenadu news, Hassan.